ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಓಶೋ ಅವರು ಸಂತೋಷವನ್ನು ಆಳವಾಗಿ ಚಿಂತನೆಯಿಂದ ವಿವರಿಸಿದ್ದಾರೆ. ಅವರ ಪ್ರಕಾರ ಸಂತೋಷವು ಹೊರಗಿನ ವಿಷಯಗಳ ಮೇಲೆ ನಿಂತಿಲ್ಲ, ಬದಲಿಗೆ ಅಂತರಂಗದಿಂದ ಸ್ಫುರಿಸುತ್ತದೆ. ಇಲ್ಲಿದೆ ಓಶೋ ಅವರ ದೃಷ್ಟಿಕೋನವನ್ನು ಕನ್ನಡದಲ್ಲಿ ಸಾಂಕೇತಿಕವಾಗಿ ವಿವರಿಸಲಾಗಿದೆ. ಸಂತೋಷವು ನಿಮ್ಮೊಳಗೆ ಇದೆ. ಓಶೋ ಪ್ರಕಾರ ಸಂತೋಷವು ವ್ಯಕ್ತಿಯ ಹೃದಯದಲ್ಲಿ ಇರುತ್ತದೆ. ಅದನ್ನು ನಿಮ್ಮ ಹೊರಗಿನ ಪ್ರಪಂಚದಿಂದ ಹುಡುಕುವುದರಲ್ಲಿ ಅರ್ಥವಿಲ್ಲ. ನಿಮ್ಮ ನಿಜ ಸ್ವಭಾವವನ್ನು ಅರಿಯಿರಿ. ಸಂತೋಷವನ್ನು ಪಡೆಯಲು ಪ್ರಾರಂಭವಾಗಿ ನೀವು ನಿಮ್ಮ ನಿಜವಾದ ಸ್ವಭಾವವನ್ನು ಅರಿಯಬೇಕು. ಅದು ಹೊರಗಿನ ವಸ್ತುಗಳು ಅಥವಾ ವ್ಯಕ್ತಿಗಳಿಂದ ಬಾಧಿತವಾಗುವಂತಿರಬಾರದು. ತಾತ್ಕಾಲಿಕ ಸುಖವು ನಿಜವಾದ ಸಂತೋಷವಲ್ಲ. ಆನಂದ, ನೆಮ್ಮದಿ ಅಥವಾ ತಾತ್ಕಾಲಿಕ ಸಂತೋಷವು ನಿಜವಾದ ಸಂತೋಷವಲ್ಲ. ನಿಜವಾದ ಸಂತೋಷವು ನಿಮ್ಮ ಅಂತರಂಗದಿಂದ ಸ್ಫುರಿಸಬೇಕು. ಬಾಹ್ಯ ಪರಿಕಲ್ಪನೆಗಳಿಂದ ದೂರವಿರಿ. ಸಮಾಜದ ನಿರೀಕ್ಷೆ, ಜನರ ತೀರ್ಮಾನಗಳು ಅಥವಾ ಬಾಹ್ಯ ವಸ್ತುಗಳಿಂದ ಸಂತೋಷವನ್ನು ಹುಡುಕುವುದನ್ನು ನಿಲ್ಲಿಸಿ. ಪ್ರತಿ ಕ್ಷಣವನ್ನೂ ಬದುಕಿ. ನಿಜವಾದ ಸಂತೋಷವು ಪ್ರತಿ ಕ್ಷಣದ ಬಾಳುವಿಕೆಯಲ್ಲಿ ಇದೆ. ಜೀವನವನ್ನು ಪೂರ್ಣವಾಗಿ ಅನುಭವಿಸುವುದು ಮುಖ್ಯ. ಇಚ್ಛೆಗಳನ್ನು ಬಿಟ್ಟುಬಿಡಿ. ಇಚ್ಛೆಗಳನ್ನು ಹೊತ್ತಿರುವುದೇ ದುಃಖಕ್ಕೆ ಕಾರಣ. ಸಂತೋಷವು ತೃಪ್ತಿಯಲ್ಲ, ಬದಲಿಗೆ ಆಲೋಚನೆಗಳ ಸರಳೀಕರಣದಲ್ಲಿ ಇದೆ. ನಿಷ್ಕಪಟವಾಗಿರಿ. ಬಾಳಿನಲ್ಲಿ ನಿಷ್ಕಪಟತೆಯನ್ನು ತರಿದಾಗ ನೀವು ಸಂತೋಷವನ್ನು ಅನುಭವಿಸಬಹುದು. ಧ್ಯಾನ ಮತ್ತು ಜಾಗೃತಿಯ ಪ್ರಾಮುಖ್ಯತೆ. ಸಂತೋಷವನ್ನು ಪಡೆಯಲು ನೀವು ನಿತ್ಯ ಧ್ಯಾನ ಮತ್ತು ಮನಸ್ಸಿನ ಶಾಂತಿಯನ್ನು ಸಾಧಿಸಬೇಕು. ಸ್ವತಂತ್ರವಾಗಿರಿ. ನಿಜವಾದ ಸಂತೋಷವು ಬಾಹ್ಯ ನಿರೀಕ್ಷೆಗಳಿಂದ ಸ್ವತಂತ್ರವಾದಾಗ ಮಾತ್ರ ಸಾಧ್ಯ. ಅಪ್ರತಿಷ್ಠಿತ ಜೀವನ. ಓಶೋ ಅವರ ಪ್ರಕಾರ ಸಂತೋಷವು ನಿಮ್ಮಲ್ಲಿದೆ, ಅದನ್ನು ಹೊರಗಿನ ಅನಾವಶ್ಯಕತೆಯಿಂದ ಮುಕ್ತಗೊಳಿಸಿ. ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಓಶೋ ಅವರ ದೃಷ್ಟಿಕೋನ ಪ್ರಕಾರ ಸಂತೋಷವು ನಿಷ್ಠೆಯ ಬದುಕಿನ ಭಾಗವಾಗಬೇಕು, ಅದು ಬಾಹ್ಯ ಯಶಸ್ಸು ಅಥವಾ ಚಲನಶೀಲತೆಯ ಮೇಲಿಲ್ಲ.